ಹಾಯ್, ಹೆಲೋ, ನಮಸ್ಕಾರ. Welcome back to Malenadu Vlogger YouTube ಚಾನಲ್ಗೆ. ಸೊ ಇದು ಯಾವ ವಿಡಿಯೋ ಅಂತ ನೀವೆಲ್ಲರೂ ವೆಯ್ಟ್ ಮಾಡ್ತಾ ಇರ್ಬೋದು. ಹಾಗೆ ತುಂಬ ಜನ ಕೇಳಿದರು ಕೂಡ, ಮುಂಬೈ ವಿಡಿಯೋ ಯಾವಾಗ ಬಿಡ್ತೀಯ ಅಕ್ಕ, ಯಾವಾಗ ಬಿಡ್ತೀಯ ಮಗ ಅಂತ. ಸೊ ಫೈನಲಿ ಇವತ್ತು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಮುಂಬೈ ವಿಡಿಯೋನ. ಆಲ್ರೆಡಿ ನಾನು ತೋರಿಸಿದ್ದೀನಿ ಬೀಚ್ ಆಗಿರ್ಬೋದು, ಹಾಗೆ ಪ್ರತಿಯೊಂದು. ನಾನು ಮುಂಬೈಗೆ ಬಂದಿದ್ದು ನಾನು ಆಲ್ರೆಡಿ ಹೇಳಿದ್ದೀನಿ ಪ್ರೀವಿಯಸ್ ಶಿರ್ಡಿ ಟೈಮಲ್ಲೇ ನಾನು ಶಿರ್ಡಿಗೆ ಹೋಗಿದ್ದೆ. ಸೊ ಶಿರ್ಡಿಯಿಂದ ನಾನು ಶನಿ ಸಿಗ್ನಾಪುರಿಗೆ ಹೋದೆ. ನೆಕ್ಸ್ಟ್ ದಿನ ಮತ್ತೆ ದೇವರ ದರ್ಶನ ತಗೊಂಡು, ಸೊ ನಾನು ಮುಂಬೈ ಬಸ್ ಹತ್ತಿದೆ, ಮುಂಬೈ ಟ್ರೈನ್ ಹಿಡಿದೆ. ಮುಂಬೈ ಟ್ರೈನ್ ಎಕ್ಸ್ಪೀರಿಯನ್ಸ್ ಅಂತೂ ಅಲ್ಟಿ, ನಿಮ್ಗೆ ಆಲ್ರೆಡಿ ನಾನು ತೋರಿಸಿದ್ದೀನಿ. ಅಬ್ಬ, ಜನ್ಮದಲ್ಲಿ ನಾನಿನ್ನು ಏನು ಬುಕ್ಕಿಂಗ್ ಮಾಡದೆ ಎಲ್ಲಿಗೂ ಹೋಗಲ್ಲ ಅಂತ ಅಂದ್ಕೊಂಬಿಟ್ಟೆ. ಅಷ್ಟು ಕಷ್ಟ ಆಗಿತ್ತು ನನ್ನ ಲೈಫ್ ಅಂತೂ. ಆ ಒಂದು ದಿನ ನಿದ್ರೆ ಇಲ್ಲದೆ, ನಿಂತ್ಕೊಳ್ಳೋಕ್ಕಾಗದೆ, ಕೂತ್ಕೊಳ್ಳೋಕ್ಕಾಗದೆ ನನ್ನ ಕಷ್ಟ ಸಾಕಾಗೋಗ್ಬಿಟ್ಟಿತ್ತು. ಇನ್ನು ಮುಂಬೈಯಲ್ಲಿ ಆಲ್ರೆಡಿ ನಾನು ನಿಮಗೆ ಗಣೇಶನ ದೇವಸ್ಥಾನ ಆಗಿರ್ಬೋದು, ಹಾಗೆ ಅಮ್ಮಂದಿರ ದೇವಸ್ಥಾನ ಆಗಿರ್ಬೋದು, ಬೀಚ್ನ ಎಲ್ಲದನ್ನು ತೋರಿಸಿದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ಮುಂಬೈ ಸ್ಟ್ರೀಟ್ನ ಹಾಗೆ ಗೇಟ್ ವೇ ಆಫ್ ಇಂಡಿಯಾನ ಯಾವಾಗ ತೋರಿಸ್ತೀರಾ ಅಂತ. ಅಲ್ಟಿಮೇಟ್ಲಿ ಇವತ್ತು ತುಂಬ ಲೇಟಾಗಿ ಟೈಮ್ ಬಂದಿದೆ. ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಗೇಟ್ ವೇ ಆಫ್ ಇಂಡಿಯಾ. ಇನ್ನು ಮುಂಬೈ ಸಖತ್ ಬ್ಯುಸಿ ಸಿಟಿ. ಇನ್ನು ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಹೊರಗಡೆ ಎಲ್ಲ ಹೇಗಿತ್ತು ಅಂತ ನಿಮಗೆ ತೋರಿಸಿದ್ದೀನಿ. ಈಗ ಒಳಗಡೆ ಹೋಗ್ತಾ ಇದ್ವಿ. ಒಳಗಡೆ ಹೋಗಬೇಕಾದ್ರೆ ಹೀಗಿರತ್ತೆ. ಸೊ ಇಷ್ಟು ರಶ್ ಇರುತ್ತೆ. ಇನ್ನು ಬನ್ನಿ, ಒಳಗೆ ತೋರಿಸ್ತೀನಿ.
Hi friends, so finally I am in Gateway of India. So ನೋಡಿ, ಇದೇ ಗೇಟ್ ವೇ ಆಫ್ ಇಂಡಿಯಾ. ಎಷ್ಟು ಜನ ಬಂದಿದ್ದಾರೆ ಅಂದರೆ, ಅಬ್ಬಾ, ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ಏನಿಲ್ಲ ಅಂದರೂ ಸರಿಸುಮಾರು ಒಂದು 20,000 ಜನ ಬಂದಿದ್ದಾರೇನೋ. ಈಗ ನನ್ನ ಪ್ರೆಸೆಂಟ್ ಕಾಣಿಸ್ತಿರೋಂಥದ್ದು ಅಷ್ಟು ಜನ ಇದ್ದಾರೆ. ಸೊ ನೋಡಿ ಹೇಗಿದೆ ಅಂತ. ಸೊ ಇಷ್ಟ ಆಯ್ತಾ? ಇದೆ ಗೇಟ್ ವೇ ಆಫ್ ಇಂಡಿಯಾ. ಆ್ಯಂಡ್ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ದ್ವಾರ ಅಂತ. ನೋಡ್ತಾ ಇದ್ದೀರಾ, ಸೂಪರ್ಬ್ ಆಗಿದೆ. ಸಖತ್ ಇಷ್ಟ ಆಯ್ತು, ಬನ್ನಿ ನೋಡೋಣ. ಇದೇ ನೋಡಿ ತಾಜ್ ಹೋಟೆಲ್. ನಮ್ಮಂಥವರಿಗೆಲ್ಲ ಸ್ವಲ್ಪ ಊಟ ಮಾಡೋಕ್ಕೆ ಕಷ್ಟ, ಬಟ್ ಮುಂದೊಂದು ದಿನ ಗೊತ್ತಿಲ್ಲ ಹೇಗಾಗುತ್ತೆ ಅಂತ. ಬಟ್ ಇದೆ ತಾಜ್ ಹೋಟೆಲ್.
ಅದರೊಳಗೂ ನನಗೆ ಸಖತ್ ಇಷ್ಟ ಆಯಿತು. ಓಕೆ ಫೈನ್, ನಮ್ಮ ಕರ್ನಾಟಕದಲ್ಲ ಅಷ್ಟಲ್ಲ ಅಂದರೂ ನಾನು ನೋಡಿರುವಂತಹ ಒಂದು ಊರಲ್ಲಿ ಮುಂಬೈ ಕೂಡ ಇಷ್ಟ ಆಯಿತು. ಸೊ ಮುಂಬೈ ದಿನ ಅಂತೂ ಸಖತ್ತಾಯಿತು. ಆದರೆ ದುಡ್ಡಿದ್ರೆ ಮಾತ್ರ ಸ್ವಲ್ಪ ದುನಿಯಾ ಅಂತ ಹೇಳ್ಬೋದು, ತಿರ್ಗಾಡ್ಬೋದು ಅಂತಲೇ ಹೇಳ್ಬೋದು. ಆಲ್ರೆಡಿ ಎಲ್ಲ ಕಡೆನೂ ತಿರ್ಗಾಡ್ಕೊ ಬಂದಿದ್ದೆ. ಶಿರ್ಡಿಗಂತೂ ನನ್ನ ಸಖತ್ತಾಗಿರುವಂತಹ ಡ್ರೀಮ್, ನನಗೆ ಸಾಯಿಬಾಬನ ದೇವಸ್ಥಾನ ನೋಡಬೇಕಂತ ಆಸೆ ಇತ್ತು.
ಮೋರವರ್ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಅದೇ ಟೈಮಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಇರೋದಕ್ಕೋಸ್ಕರ ಯೂಟ್ಯೂಬಲ್ಲೂ ನಿಮ್ಗೆಲ್ಲರಿಗೂ ತೋರಿಸಿದ್ದೀನಿ ಆಲ್ರೆಡಿ ನಾನು ಸಾಯಿ ಮಂದಿರನ. ಇನ್ನೂ ಯಾರ್ಯಾರು ನೋಡಿಲ್ಲ, ತಪ್ಪದೆ ಮಿಸ್ ಮಾಡದೆ ನೋಡಿ. ಅಲ್ಲಿ ನಾನು ಪೂರ್ತಿ ವಿಡಿಯೋನ ಪೂರ್ತಿ ಡೀಟೇಲ್ ವಿಡಿಯೋ ಹಾಕಿದ್ದೀನಿ. ಸೊ ನೀವು ಪ್ರತಿಯೊಂದು ನೋಡ್ಬೋದು, ಹೇಗೆ ಹೋಗೋದು, ಹೇಗಿರೋದು, ಹಾಗೆ ದೇವಸ್ಥಾನದ ಪ್ರತಿಯೊಂದು ವೆಬ್ಸೈಟ್ ಬಗ್ಗೆ ಆಗಿರ್ಬೋದು, ಹಾಗೆ ಪ್ರತಿ ಒಂದು ಮಾಹಿತಿನೂ ಇಂಚು ಇಂಚಾಗಿ ಕೊಡ್ತಾ ಹೋಗಿದ್ದೀನಿ. ಹಾಗೆ ಮುಂಬೈನ ಹಳೆ ಎರಡು ವಿಡಿಯೋಸ್ ಕೂಡ ನೀವು ನೋಡ್ತಾ ಹೋಗ್ಬೋದು.
ಇನ್ನು ಇಲ್ಲಿ ನೀವು ಎಲ್ಲ ಥರದ ಏನು ಬೋಟಿಂಗ್ ಮಾಡ್ಬೋದು. ಸೊ ನೀವು ನೋಡ್ತಾ ಇದ್ದೀರಾ ಎಷ್ಟು ಬೋಟ್ಸ್ ಇದೆ ಅಂತ. ಹಾಗೆ ನಿಮ್ಗೆ ಇಲ್ಲಿ ಇಷ್ಟು ಜನ ಕಾಯ್ತಿರೋದಾಗಿರ್ಬೋದು, ಕೆಲವೊಬ್ರು ಫೋಟೋ ಶೂಟಿಗಾಗಿರ್ಬೋದು, ಎಲ್ಲ ನೋಡ್ತಾ ಇದ್ದೀರಾ. ತಾಜ್ ಹೋಟೆಲ್ ಹತ್ರ ಫೋಟೋ ಶೂಟು, ಹಾಗೆ ಗೇಟ್ ವೇ ಆಫ್ ಇಂಡಿಯಾದಲ್ಲಿ, ಹಾಗೆ ಎದುರುಗಡೆ ಎಲ್ಲ ಫೋಟೋ ಫ್ರೇಮ್ ಆಗಿರ್ಬೋದು, ಫೋಟೋಸು ಸಿಕ್ಕಾಪಟ್ಟೆ ತಗೋತಾ ಇದ್ರು. ಎಲ್ಲ ಫೋಟೋ ಫ್ರೇಮ್ ಥರನೇ ಆಗಿತ್ತು ಅವ್ರಿಗೆಲ್ಲ. ಇನ್ನು ಇಲ್ಲಿ ನೀವು ನೋಡ್ತಾ ಇದ್ರೆ ಬೋಟಿಂಗು, ಇದು ಏನಕ್ಕೆ ಕರ್ಕೊಂಡು ಹೋಗ್ತಿರೋದಂದರೆ ಅಜಂತ ಮತ್ತು ಎಲ್ಲೋರಾಗೆ. ಸೊ ನಾವು ಹೋಗ್ಬೇಕಂತ ಇದ್ವಿ, ಬಟ್ ಏನು ಆಲ್ರೆಡಿ ತುಂಬ ಖರ್ಚಾಗ್ಬಿಟ್ಟಿತ್ತು. ಹೇಳ್ದಂಗೆ ಶಿರಡಿ ಆಗಿರ್ಬೋದು, ಶನಿ ಸಿಗ್ನಾಪುರ ಆಗಿರ್ಬೋದು, ಹಾಗೆ ಗೇಟ್ ವೇ ಆಫ್ ಇಂಡಿಯಾ, ಈ ಎಲ್ಲ ಕಡೆನೂ ಹೋಗಿ ತುಂಬ ಖರ್ಚಾಗ್ಬಿಟ್ಟಿತ್ತು. ಅಂದರೆ ನಾವು ಅಂದ್ಕೊಂಡಿದ್ಕಿಂತ ಸ್ವಲ್ಪ ಜಾಸ್ತಿನೇ ಖರ್ಚಾಯಿತು. ಹಾಗಾಗಿ ಅಜಂತ ಎಲ್ಲೋರಿಗೆ ನೆಕ್ಸ್ಟ್ ಯಾವಾಗಾದರೂ ಬಂದಾಗ ಹೋದರೆ ಆಯಿತು ಅಂತ ಅಜಂತ ಎಲ್ಲೋರಿಗೆ ಹೋಗಲಿಲ್ಲ. ಬಟ್ ನೀವು ಕೂಡ ಹೋಗ್ಬೋದು. ನನಗೆ ನೆನಪಿಲ್ಲ ಎಷ್ಟು ಅಂತ, ಆ ಟೈಮಲ್ಲಿ ಎಷ್ಟಾಗಿತ್ತು ಅಂತ. ಲೈಕ್ 5-1,000 ಆ ಥರ ಎಲ್ಲಾದರೂ ರೇಂಜಲ್ಲಿ ಇರಬಹುದು, ನನಗೆ ಮರ್ತೋಗಿದೆ. ನಿಮಗೇನಾದರೂ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಎಷ್ಟಿದೆ ಅಂತ ಹೇಳ್ಕೊಂಡು. ಹಾಗೆ ಆಲ್ರೆಡಿ ನಾವು ಊಟ ಎಲ್ಲ ಮಾಡ್ಕೊಬಂದಿದ್ವಿ, ಸಖತ್ತಿತ್ತು. ಇನ್ನು ನಾವು ಬೋಟಿಂಗಿಗೆ ಯಾವುದಕ್ಕೂ ಹೋಗಿಲ್ಲ, ನಾನು ಆಲ್ರೆಡಿ ಹೇಳ್ದಂಗೆ. ಮುಂಬೈಲಿ ನೀವು ಜಾಸ್ತಿ ನೋಡ್ಬೋದು ಅಂದರೆ ವಡಾಪಾವ್. ಬಟ್ ನಾ ಹೇಳೋದು ಎಲ್ಲರಿಗೂ ಒಂದೇ, ಒಂದು ವಡಾಪಾವ್ನ ನೀವು ಅಂದರೆ ಇಷ್ಟಪಡ್ತೀರೋ ಇಲ್ವೋ, ಬಟ್ ಒಂದು ಸಲ ಟೇಸ್ಟ್ ಮಾಡಿ. ಹಾಗೆ ಅದ್ರ ಜೊತೆಗೆ ಟೀ ಅಂತೂ ಸಖತ್ ಖುಷಿ ಆಯಿತು ನನಗೆ. ನನಗೆ ಇಷ್ಟು ಟೀ ಕುಡ್ದಿದ್ದೇನೆಂದರೆ, ಮೊದಲು ನಾನು ಚಹಾ ಪ್ರಿಯೆ, ಅದರೊಳಗೂ ಮುಂಬೈ ಚಹಾ ಅಂತೂ ಸಖತ್ ಇಷ್ಟ ಆಯಿತು ನನಗೆ. ಎಷ್ಟು ಚಹಾ ಕುಡ್ದಿದ್ದೀನಿ ಗೊತ್ತಾ, ಸಿಕ್ಕಾಪಟ್ಟೆ ಚಹಾ ಕುಡ್ದಿದ್ದೀನಿ. ತಿಂಡಿ ತಿಂತ ಇದ್ನೋ ಇಲ್ಲೋ ಗೊತ್ತಿಲ್ಲ, ಬಟ್ ಚಹಾ ಅಂತೂ ಕುಡಿತಿದ್ದೆ. ನೀವು ಕೂಡ ಮಿಸ್ ಮಾಡದೆ ಒಂದೊಂದು ಚಹಾ ಕುಡ್ಕೊಬನ್ನಿ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಆಲ್ರೆಡಿ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ ಹೇಳ್ಕೊಂಡು. ಎಲ್ಲ ಸಿಕ್ಕಾಪಟ್ಟೆ ಜನ ಬೋಟಿಂಗ್ಸಿಗೆಲ್ಲ ಹೋಗಿದ್ರು, ತುಂಬ ಜನ. ಎಷ್ಟು ಜನ ಅಜಂತ ಎಲ್ಲರಿಗೂ ಹೋಗ್ತಾ ಇದ್ರು ಅಂದರೆ ನೀವು ಅಲ್ಲಿ ನೋಡ್ಬೋದು. ನಾನು ಆಲ್ರೆಡಿ ಲೈನ್ ತೋರಿಸಿದ್ದೀನಿ, ಅಷ್ಟು ಜನ ಬಾಲ್ ಕ್ಯೂ ಅಲ್ಲಿ ಕ್ಯೂ ನಿಂತ್ಕೊಂಡ್ಬಿಟ್ಟಿದ್ರು. ಎಲ್ಲ ಫ್ಯಾಮಿಲಿ ಥರ ಬಂದಿದ್ರು, ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಸಿಕ್ಕಾಪಟ್ಟೆ ಜನ ಇದ್ದರು. ಬಟ್ ನಾವು ಹೋಗ್ಲಿಕ್ಕಾಗಲಿಲ್ಲ ಅನಿವಾರ್ಯಕ್ಕೆ. ಲೈಕ್ ದುಡ್ಡು ಇದ್ದಿದ್ರೆ ಗ್ಯಾರಂಟಿ ಹೋಗಿ ಬರ್ತಿದ್ದೆ. ಅದರೊಳಗೂ ಟೈಮಿಂಗ್ ಎಲ್ಲಾದರೂ ಚೇಂಜ್ ಆಗಿಬಿಟ್ರೆ ಅಂತ. ಇದೆಲ್ಲ ನೀವು ನೋಡ್ತಿರೋದು ಇವರೆಲ್ಲ ಅಜಂತ ಎಲ್ಲರಿಗೂ ಹೋಗ್ತಾರೆ ಅವರನ್ನು. ಈ ಥರ ಇತ್ತು, ಸಖತ್ತಿತ್ತು, ಒಂಥರ ಮನೆ ಥರ. ನಾನು ನಿಮ್ಗೆ ಆಲ್ರೆಡಿ ಹೊನ್ನಾವರದ ಏನು ಬ್ಯಾಕ್ ವಾಟರಲ್ಲಿ ತೋರಿಸಿದ್ದೆ ಅಲ್ವಾ, ಅದ್ರಿಗಿಂತ ಡಬಲ್ ಥರ ಇತ್ತು. ಸಖತ್ ವ್ಯೂ ಇತ್ತು, ಚಂದ ಇತ್ತು. ಒಳಗಡೆ ಹೋಗ್ತಾ ಲೈಕ್ ಹೇಗೆ ಅನ್ಸತ್ತೆ ಅವ್ರಿಗೆ ನನಗೆ ಗೊತ್ತಿಲ್ಲ. ಬಟ್ ಒಂದ್ಸಲ ಅದನ್ನು ಫೀಲ್ ಮಾಡಬೇಕಂತ ಇದೆ, ಗೊತ್ತಿಲ್ಲ ಯಾವಾಗ ಬರ್ತೀನಿ ಅಂತ.
ಜೊತೆಗೆ ನೀವು ಕೂಡ ಮುಂಬೈಗೆ ಬರಬೇಕಂತಿದ್ದೀರಾ, ಬನ್ನಿ, ಗೇಟ್ ವೇ ಆಫ್ ಇಂಡಿಯಾ ನೋಡಿ, ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ನೀವು ಆಟೋನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಇಲ್ಲಿ ಆಟೋ ಎಲ್ಲ ಇಲ್ಲ, ಕಾರಲ್ಲೇ. ಸೊ ನಾವು ಬೆಳಗ್ಗೆಲ್ಲ ಓಡಾಡಿದ್ದು ಕಾರಲ್ಲೇ ಆಗಿತ್ತು. ನಾನು ಆಲ್ರೆಡಿ ಗಣೇಶನ ಟೆಂಪಲಿಗೆ ಹೋಗೋ ವಿಡಿಯೋದೊಳಗೆ ನಿಮ್ಗೆ ತೋರಿಸಿದ್ದೆ ಯಾವ ಕಾರಲ್ಲಿ ಹೋಗಿದ್ದೆ ಅಂತ. ನಾ ಹೇಳ್ದೆ ಅಲ್ವಾ, ಅಜಂತ ಎಲ್ಲರಿಗೂ ಹೋಗ್ತಿರುವಂತಹ ಲೈನ್ ಇದು ಅಂತ. ಸೊ ಇದೇ ಲೈನು. ಒಬ್ಬ ನಾನು ಅಲ್ಲಿಗಂಟ ಹೋಗಿ ಕೇಳ್ಕೊಬಂದೆ, ಬಟ್ ಅದು ಯಾವುದೂ ರೆಕಾರ್ಡಿಂಗ್ ಆಗಿಲ್ಲ, because charge ಇಲ್ಲಾಗಿತ್ತು ಮೊಬೈಲಲ್ಲಿ. ಹಾಗಾಗಿ ಯಾವುದನ್ನು ಕೂಡ ರೆಕಾರ್ಡ್ ಮಾಡಿ ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಸೊ ಇಲ್ಲಿ ಅವರು ಅಮೌಂಟ್ ಪೇ ಮಾಡಿ ಲೈನಿಗೆ ಕೆಳಗಡೆ ಹೋಗಬೇಕಾಗತ್ತೆ. ಈ ಥರ ಯಪ್ಪ, ಅದ್ರೊಳಗೂ ಜಗಳ, ಅಯ್ಯೋ ನೀ ಮುಂದೆ ಹೋಗ್ತೀಯ ನಾ ಮುಂದೆ ಹೋಗ್ತೀಯ. ಕೊನೆಗೆ ನನಗೆ ಜಗಳ ಮಾಡೋಕ್ಕಾಗಲ್ಲ, ಯಾಕಂದರೆ ನನಗೆ ಅಷ್ಟು ಚೆನ್ನಾಗಿ ಭಾಷೆ ಬರ್ತಾ ಇರಲಿಲ್ಲಾಗಿತ್ತು. ಹಾಗಾಗಿ ಇನ್ನು Gateway of India ultimate view ಆಗಿರ್ಬೋದು, ಸಖತ್ ಡೇ ಅಂತೂ ಸೂಪರಾಗಾಯಿತು. ಮುಂಬೈ ಅಂತೂ ತುಂಬ ಚೆನ್ನಾಗಾಯಿತು, ನಂಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಏನು ಗೊತ್ತಾ, ನಮ್ಮ ಕರ್ನಾಟಕದಲ್ಲೂ ಹೇಗೆ ತುಂಬ ಜನಕ್ಕೆ ಅನ್ನ ಕೊಡ್ತಾ ಇದೆಯೋ ಹಾಗೆ ಮುಂಬೈ ಕೂಡ ತುಂಬ ಜನಕ್ಕೆ ಅನ್ನ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ತುಂಬ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಆಗಿರ್ಬೋದು ಎಲ್ಲದನ್ನು. ಆದರೆ ಏನು ಗೊತ್ತಾ, ದುಡ್ಡಿದ್ರೆ ದುನಿಯಾ ಅಂತ ಹೇಳ್ದಂಗೆ ನಾನು ಆಲ್ರೆಡಿ ಸಿಕ್ಕಾಪಟ್ಟೆ ದುಡ್ಡು ಬೇಕು, ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಈವನ್ ಸೆಟ್ಲ್ ಆಗಬೇಕಂದ್ರೂ ಒಂದು ಸಲ ದುಡ್ಡು ಬೇಕೇ ಬೇಕಾಗತ್ತೆ. ಬಟ್ ನೀವು ಕೂಡ ಮುಂಬೈ ಗೇಟ್ ವೇ ಆಫ್ ಇಂಡಿಯಾ ನೋಡಿದ್ರಾ, ಹೇಗೆ ಅನ್ನಿಸ್ತು ಅಂತ ತಪ್ಪದೆ ಕಮೆಂಟ್ ಹಾಕಿ. ಹಾಗೆ ನೀವು ಕೂಡ ಒಂದಿನ ಹೋಗಿ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ನೀವು ಶಿರಡಿಗೆ ಹೋದರೆ ನಿಮಗೆ ಮುಂಬೈ ಬಸ್ಸಸ್, ಟ್ರೈನು ಆಗಿರ್ಬೋದು, ಬಸ್ಸಸ್ ಆಗಿರ್ಬೋದು ತುಂಬ ಸಿಗ್ಬೋದು. ಬಟ್ ಚೀಪಾಗಿ ಆಗ್ಬೋದು ಅಂದರೆ ಟ್ರೈನಲ್ಲಿ ನೀವು ಮುಂಚೆನೇ ಏನಾದರೂ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರೆ ನಿಜವಾಗ್ಲೂ ತುಂಬ ಖುಷಿಯಾಗಿ ಆರಾಮಾಗಿ ಹೋಗಿ ಬರ್ಬೋದು. ಬಟ್ ರಿಜಿಸ್ಟ್ರೇಷನ್ ಮಾಡಿಲ್ಲ ಅಂದರೆ ಸ್ವಲ್ಪ ನಂತರನೇ ಕಷ್ಟ ಆಗುತ್ತೆ. ರಾತ್ರಿ ನಿದ್ರೆ ಬಿಟ್ಟು ನಿಂತ್ಕೊಂಡು ಕೂತ್ಕೊಂಡು ಎಂತೆಲ್ಲ ಹರಸಾಹಸ ಮಾಡ್ಕೊಂಡು ಹೋಗಬೇಕಾಗತ್ತೆ. ಅದ್ರ ಜೊತೆಗೆ ನಾ ಹೇಳೋದು ಒಂದೇ, ಸ್ವಲ್ಪ ಸೇಫಾಗಿ ಇಟ್ಕೊಳ್ಳಿ ನಿಮ್ಮ ಪರ್ಸನ್ ಆಗಿರ್ಬೋದು, ಹಾಗೆ ನೀವು ಲ್ಯಾಪ್ಟಾಪ್ ಬ್ಯಾಗ್ಸು ಏನಾದರೂ ತೊಗೊಬಂದಿದ್ರು ಸೇಫಾಗಿ ಇಟ್ಕೊಳ್ಳಿ. ಇವೆಲ್ಲ ಲೈನ್ ಇದೆಲ್ಲ, ಇದೆಲ್ಲ ಅಲ್ಲಿಗೆ ಹೋಗೋದೆ. ಎಷ್ಟು ಜನ ಇದ್ದರು ಅಂದರೆ, ನಾನು ಒಂದು ಸಲ ಪ್ರದಕ್ಷಿಣೆ ಹಾಕ್ಬಿಟ್ಟೆ, ನಿಮಗೆಲ್ಲ ತೋರಿಸ್ಬೇಕು ಮುಂಬೈನ ಗೇಟ್ ವೇ ಆಫ್ ಇಂಡಿಯಾನ ಅಂತ ಹೇಳ್ಕೊಂಡು ಇಡೀ ಗೇಟ್ ವೇ ಆಫ್ ಇಂಡಿಯಾನ ಒಂದು ರೌಂಡ್ ಪೂರ್ತಿ ಸುತ್ಕೊಬಂದೆ. ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಅಲ್ಟಿಮೇಟ್ಲಿ ಡೇ ಅಂತೂ ಚೆನ್ನಾಗಾಯಿತು. ಅದರೊಳಗೂ ನನಗೆ ಗೊತ್ತಾ, 11 ಗಂಟೆ ಒಳಗೆ ಎಲ್ಲ ಸಮುದ್ರ ಆಗಿರಲಿ, ದೇವಸ್ಥಾನ ಆಗಿರಲಿ ಎಲ್ಲ ಮುಗಿಸ್ಕೊಬಿಟ್ಟಿದ್ದೆ. ಒಂದು 12 1 ಗಂಟೆಗೆ ನಾನು ಮುಂಬೈ ಗೇಟ್ ವೇ ಆಫ್ ಇಂಡಿಯಾಗೆ ಬಂದುಬಿಟ್ಟಿದ್ದೆ.
ಇನ್ನು ಯಾರಿಗಾದ್ರೂ ರೈಡಿಂಗಲ್ಲಿ ಆಸೆ ಇದೆ, ವಾಟರ್ ರೈಡಿಂಗಲ್ಲಿ, ಸೊ ನೀವಿಲ್ಲಿ ರೈಡಿಂಗ್ ಕೂಡ ಮಾಡ್ಬೋದು. ನೋಡ್ತಾ ಇದ್ದೀರಾ ಹೇಗಿದೆ ಅಂತ, ಎಷ್ಟು ಬೋಟ್ಸ್ ಇದೆ, ಎಷ್ಟೆಲ್ಲ ಶಿಪ್ಸ್ ಇದೆ ಅಂತ. ಸೊ
ಇನ್ನು ಇವಾಗ ನೀವು ನೋಡ್ತಾ ಇರೋದು ಈವ್ನಿಂಗ್ ಟೈಮ್ ಹೇಗೆ ಕಾಣಿಸುತ್ತೆ ಅಂತ. ಯಪ್ಪ, ಫುಲ್ ಲೈಟಿಂಗ್ಸ್ ಕಂಡ್ರಿ, ಸಖತ್ತಾಗಿ ಕಾಣುತ್ತೆ. ನಾನು ಇವಾಗ ನಿಮಗೆ ಸ್ಟ್ರೀಟಿಂದ ತೋರಿಸ್ಬೇಕಾದ್ರೆ ಈವ್ನಿಂಗ್ ಟೈಮಲ್ಲಿ ಹೇಗೆ ಕಾಣುತ್ತೆ ಮುಂಬೈ ಅಂತಲೂ ತೋರಿಸ್ತೀನಿ. ಅದರೊಳಗೆ ಯಪ್ಪ, ಗೇಟ್ ವೇ ಆಫ್ ಇಂಡಿಯಾದಲ್ಲಂತೂ ಫುಲ್ ಲೈಟಿಂಗಲ್ಲಿ ಮಿಂಚ್ತಾ ಇತ್ತು ಅಂತಲೇ ಹೇಳ್ಬೋದು. ನೀವೀಗ ನೋಡ್ತಾ ಇದ್ದೀರಾ, ಇದು ಇನ್ನೂ ಸ್ವಲ್ಪ ಬೆಳಕಿರಬೇಕಾದ್ರೆ, ಕತ್ಲಿರ್ಬೇಕಾಗಿದ್ರದ್ದೆಲ್ಲ ಶಾರ್ಟ್ಸ್ ಹಾಕಿದ್ದೀನಿ ನಾನು ತುಂಬ.
ಸಖತ್ತಾಗಿತ್ತು. ನೀವೇನಾದರೂ ಬೆಳಗ್ಗೆ ಬಂದಿರ ಅಂದರೆ ಅಥವಾ ಮಧ್ಯಾಹ್ನ ಬಂದಿರ ಅಂದರೆ ಈವನ್ ಈವ್ನಿಂಗ್ ಟೈಮು ಒಂದ್ಸಲ ಬಂದು ನೋಡ್ಕೊಂಡು ಹೋಗ್ಬೇಕು, ಆ ಥರ ಇತ್ತು.
ಸೊ ಇಷ್ಟೊತ್ತು ಗಂಟ ನೀವಿದ್ದಿದ್ದು ನಮ್ಮ ಜೊತೆಗೆ ಮುಂಬೈಯಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ನೀವು ಏನಾದರೂ ಮುಂಬೈಗೆ ಬಂದಾಗ ಯಾವುದೇ ಕಾರಣಕ್ಕೂ ಗೇಟ್ ವೇ ಆಫ್ ಇಂಡಿಯಾ ಬರೋದನ್ನು ಮಾತ್ರ ಮರೆತು ಹೋಗಬೇಡಿ. ಹಾಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಜೊತೆಗಿರಲಿ. ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮುಂಬೈಯಲ್ಲಿ ರೂಮ್ ಮಾಡಲಿಲ್ಲ ಆಗಿದ್ದೆ, ಯಾಕಂದರೆ ತುಂಬ ಕಾಸ್ಟ್ಲಿ ಇತ್ತು, 3000 4000 ಹೇಳಿದ್ರು. ಹಾಗಾಗಿ ನಾನು ರೂಮ್ ಮಾಡಿರಲಿಲ್ಲ. ನನ್ನ ಮೊಬೈಲಲ್ಲಿ ತುಂಬ ಚಾರ್ಜ್ ಕಮ್ಮಿ ಇರೋದಕ್ಕೋಸ್ಕರ ನಾನು ಯಾವುದೇ ವಿಡಿಯೋಸ್ ಮಾಡೋಕ್ಕಾಗಿಲ್ಲ. ಬಟ್ ನಾನು ಆಲ್ರೆಡಿ ಪರ್ಚೇಸ್ ಮಾಡಿದ್ದೇನೆ ಸುಮಾರಷ್ಟು ವಸ್ತು. ಇವೆಲ್ಲ ನಾನು ಮುಂಬೈಯಲ್ಲಿ ಸ್ಟ್ರೀಟಲ್ಲಿ ನಾನು ಪರ್ಚೇಸ್ ಮಾಡಿರುವಂಥದ್ದು. ಸೊ ಬನ್ನಿ, ಇಲ್ಲೂ ಸಹ ಕಮ್ಮಿ ರೇಟಲ್ಲಿದೆ, ಬಟ್ ಅಷ್ಟು ಕಮ್ಮಿ ಇರಲಿಲ್ಲ. ಮತ್ತೇನಂದ್ರೆ ನಂಗೆ ಅಷ್ಟು ಭಾಷೆ ಇಲ್ದಿದ್ದಕ್ಕೋಸ್ಕರ ಜಾಸ್ತಿ ಬಾರ್ಗೇನ್ ಮಾಡೋಕ್ಕಾಗಿಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್. ಇಷ್ಟೊಂದು ಗಂಟೆ ನೀವಿದ್ದಿದ್ದು ಮಲೆನಾಡು ವ್ಲಾಗರ್ ಯೂಟ್ಯೂಬ್ ಚಾನಲ್ ಜೊತೆಗೆ. Thank you. Have a nice
Through the wastelands, through the highways, and on and on we'll go. And we'll grow in number, fueled by them to see the horizon, turn us to thousands. And we'll grow in number, fueled by them to see the horizon, turn us to thousands. And on and on we'll go. Through the wastelands, through the highways, till my shadow turns to sun rays. And on and on we'll go. Through the wastelands.